ಕಾಯಿಲೆಗೆ ಸಂಬಂಧಿಸಿದಂತೆ 4 ಜಿಲ್ಲೆಯ ಆರೋಗ್ಯ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಿದ ಆರೋಗ್ಯ ಸಚಿವರು ಮಂಗನ ಕಾಯಿಲೆ ನಿಯಂತ್ರಣ ಮಾಡೋದು ಹಾಗೆ ಮಂಗನ ಕಾಯಿಲೆ ಹರಡದಂತೆ ಮುಂಜಾಗ್ರತೆಯ ಕ್ರಮ 4 ಜಿಲ್ಲೆಯ ಅಧಿಕಾರಿಗಳು ಮಾಡಬೇಕು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ ನೀಡಿದ್ದಾರೆ. Sagara ತಾಲೂಕಿನ ಅರಳಗೋಡಿನಲ್ಲಿ ಮಂಗನ ಕಾಯಿಲೆ ಕುರಿತು ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಕಾಯಿಲೆ ಹೆಚ್ಚು ಉದ್ಭವಿಸುವ ಗ್ರಾಮದಲ್ಲಿ ಜನರಿಗೆ ಅರಿವು ಮೂಡಿಸೋದು, ಮಂಗಗಳು ಸತ್ತರೆ ಅದರ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಕೂಡಲೇ ರಿಸಲ್ಟ್ ಪಡೆದು ಕಾರ್ಯಪ್ರವೃತ್ತರಾಗಬೇಕು ಎಂದು ಸೂಚನೆ ನೀಡಿದರು.
ತುಂಬ ಇತ್ತು ಸರ್. ನಾವು ಆಮೇಲೆ ಅಲ್ಲಿ ಆ ಶಾಸಕರ ಜೊತೆ ಎಲ್ಲ ಇದು ಮಾಡಿಬಿಟ್ಟು ಕಡೆಗೆ ಅವ್ರಿಗೆ ಫೋನೆಲ್ಲ ಮಾಡಿಸಿ ಇದು ಮಾಡಿ ಈ ಥರ ಎಲ್ಲ ಮಾಡಿದೀವಿ ಸರ್ ನಾವು. ಹಾಗಾಗಿ ತಮ್ಮಿಂದನೂ ಒಂದು ಇದಾಗಲಿ ಸರ್. ಅಂದರೆ ಪಾಸಿಟಿವ್ ಬರ್ತಿದ್ದಾಗಲೇ ಅವ್ರು ಫಸ್ಟ್ ಇಮಿಡಿಯೇಟ್ ಒಂದು ಅಡ್ಮಿಷನ್ ಆಗಲಿ ಅಂತ ಒಂದು ಹೇಳಿದ್ವಿ ಸರ್. ಅಂದರೆ ಅದನ್ನ ಅವರು ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋದು ಒಪ್ಪಲ್ಲ ಮೇಡಮ್. ಕೆಲವರು ನಾನು ಚೆನ್ನಾಗೇ ಇದ್ದೀನಿ, ನಾನೇ ಯಾಕೆ ಆಸ್ಪತ್ರೆಗೆ ಬರಬೇಕು ಅನ್ನೋದು ಇದೆ ಸರ್.
ಅಂತಂದ್ರೆ ಕೆಲವರಿಗೆ ಅಟ್ಲೀಸ್ಟ್ ನಾವೀಗ ಹೋದ ವರ್ಷ ಆಗಿರೋದು ಎಲ್ಲ ಡೆತ್ಸ್ ಆಗಿರೋದೆಲ್ಲ ಗೊತ್ತಿದೆ. ನಾವು ಅದನ್ನ ಯಾಕಂದ್ರೆ ಸ್ವಲ್ಪ ನಾವು ಅದನ್ನ ಹೆಚ್ಚು ಜನರಿಗೆ ಗೊತ್ತಾಗೋ ತರ ಮಾಡ್ಬೇಕು, ಅವೇರ್ನೆಸ್ ಜಾಸ್ತಿ ಮಾಡ್ಬೇಕು.
Sir, action taken by department, sir, ಈಗ ಆಲ್ರೆಡಿ ಗೈಡ್ಲೈನ್ಸು.
ಪಂಚಾಯತಿ ಎಲ್ಲ ಮುಖಂಡರುಗಳು, ಸದಸ್ಯರುಗಳೆಲ್ಲ ಮಾತನಾಡಿದ್ದಾರೆ, ನಮ್ಮ ಶಾಸಕರು ಇದ್ದಾರೆ. ಈಗ ಮುಖ್ಯವಾಗಿ ಈ KMP ವಿಚಾರದಲ್ಲಿ ನಮಗೆ
ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಭೆ ನಡೆಸೋದು, ಈಗಾಗಲೇ ಡಿಎಂಪಿ ಆಯಿಲ್ ಸರ್ಕಾರದ ಮಟ್ಟದಲ್ಲಿ ಇದೆಯಾದರೆ 4 ಜಿಲ್ಲೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಬೇಕಾದಷ್ಟು ತರಿಸಿಕೊಂಡು ಶಾಲಾ ಮಕ್ಕಳಿಗೆ ಮನೆಗಳಿಗೆ ವಿತರಿಸೋದು, ಶಿರಸಿಯಲ್ಲಿ Lab Test ಕೇಂದ್ರ ಮಾಡುವುದು, shivamogga Lab Test ಕೇಂದ್ರ ಉನ್ನತೀಕರಿಸಿ ಗ್ರೇಡ್ 3ಕ್ಕೆ ಏರಿಸಲಾಗುವುದು. ಪೂನಾ ಮಾದರಿಯಲ್ಲಿ ಕರ್ನಾಟಕದಲ್ಲಿ Lab Test ಕೇಂದ್ರ ಸ್ಥಾಪನೆಯನ್ನ shivamogga ದಲ್ಲಿ ಮಾಡಲಾಗುವುದು. 4 ಜಿಲ್ಲೆಗಳಾದ shivamogga, ಕಾರವಾರ, ಚಿಕ್ಕಮಗಳೂರು, ಉಡುಪಿ ಜಿಲ್ಲೆಗಳಿಗೆ ಕೆಎಫ್ಡಿ ವಾಹನಗಳನ್ನು ಪ್ರತ್ಯೇಕವಾಗಿ ನೀಡಲಾಗುವುದು. ಮಣಿಪಾಲ್ನಲ್ಲಿ ಮಂಗನ ಕಾಯಿಲೆಗೆ ಉಚಿತ ಚಿಕಿತ್ಸೆಯನ್ನ ಬಿಪಿಎಲ್ ಕಾರ್ಡ್ ಹಾಗೂ ಎಪಿಎಲ್ ಕಾರ್ಡ್ ಹೊಂದಿದವರಿಗೂ ನೀಡಲು ವಿಶೇಷ ಸೌಲಭ್ಯ ಸರ್ಕಾರದಿಂದ ನೀಡಲಾಗುವುದು. ಮಂಗನ ಕಾಯಿಲೆ Lab Test ಸೆಂಟರ್ ಸಾಗರದಲ್ಲಿ ಇರೋದನ್ನ ಮತ್ತೆ ಪುನರ್ ಆರಂಭಿಸಲಾಗುವುದು. ಮಂಗನ ಕಾಯಿಲೆಯ ಪ್ರಯೋಗಾಲಯ ಬಗ್ಗೆ ಹಾಗೂ ಚಿಕಿತ್ಸೆಯ ಬಗ್ಗೆ ಹೆಚ್ಚಿನ ಸಂಶೋಧನೆ ನಡೆಸಲಾಗುವುದು.
Sagara ಉಪವಿಭಾಗೀಯ ಆಸ್ಪತ್ರೆಯನ್ನ ಜಿಲ್ಲಾ ಆಸ್ಪತ್ರೆಯ ಗ್ರೇಡ್ಗೆ ಏರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಆರೋಗ್ಯ ಸಚಿವರು ಹೇಳಿದರು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವ ಮಾದರಿಯಲ್ಲಿ shivamogga ಮೆಗ್ಗಾನ್ನಲ್ಲಿ ಚಿಕಿತ್ಸೆಯನ್ನ ನೀಡಿ ಡಾಕ್ಟರ್ ಹಾಗೂ ಬೇಕಾದ ವಾರ್ಡ್ ಸಿಬ್ಬಂದಿಯನ್ನ ನೇಮಿಸಿಕೊಳ್ಳಿ ಎಂದು ಸೂಚನೆ ನೀಡಿದರು. ವ್ಯಾಕ್ಸಿನ್ ನೀಡಲು ಕ್ರಮ ಕೈಗೊಳ್ಳೋದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು.
ಪಂಚಾಯತಿ ಎಲ್ಲ ಮುಖಂಡರುಗಳು, ಸದಸ್ಯರುಗಳೆಲ್ಲ ಮಾತನಾಡಿದ್ದಾರೆ, ನಮ್ಮ ಶಾಸಕರು ಇದ್ದಾರೆ. ಈಗ ಮುಖ್ಯವಾಗಿ ಈ KMD ವಿಚಾರದಲ್ಲಿ ನಮಗೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ನಂತರ ಇನ್ನೊಂದು Meeting ಇಟ್ಕೊಂಡಿದ್ದೀವಿ ಸಾಗರದಲ್ಲಿ. ಅಲ್ಲಿ ಬೇರೆ ಎಲ್ಲ ತಾಲೂಕಿನವರು ಕೂಡ ಸಿದ್ದಾಪುರದಿಂದ ಬರ್ತಾ ಇದ್ದಾರೆ, ಶೃಂಗೇರಿ, ಉಡುಪಿ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಅಲ್ಲ ಇನ್ನೊಂದು ಸಭೆ ಮಾಡ್ತೀವಿ. ಯಾಕೆಂದ್ರೆ ಏನೇನು ಮುಂಜಾಗ್ರತೆ ಕ್ರಮಗಳು ತಗೊಳ್ಬೇಕು ಮತ್ತು ಜನರಿಗೆ ಯಾವ ರೀತಿಯಾಗಿ ಅವರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡಬೇಕು. ಈ ವರ್ಷ ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ 25ನೇ ಇಸ್ವಿಗೆ ಯಾವ ರೀತಿ 24ನೇ ಇಸ್ವಿಗೆ ಹೆಚ್ಚಿನ ಪ್ರಕರಣಗಳು ಬಂದಿತ್ತು, ಆ ರೀತಿಯಾಗಿ ಪುನರಾವರ್ತನೆ ಆಗಬಾರ್ದು ಉದ್ದೇಶದಿಂದ ನಾವು ಒಂದು ತೀರ್ಮಾನಕ್ಕೆ ಇವತ್ತು ಸಾಯಂಕಾಲ ಏನೇನ್ ಮಾಡಬೇಕು ಕ್ರಮಗಳಂತ ಅದೆಲ್ಲ ಕೂಡ ತಗೊಳ್ತೀವಿ. ಮತ್ತು ವಿಶೇಷವಾಗಿ ಇಲ್ಲಿ ಯಾಕೆ ಬಂದು ಅಂತ ಹೇಳಿದ್ರೆ, ನಮ್ಮ ಶಾಸಕರು ಕೂಡ ಹೇಳಿದ್ರು, ಯಾಕಂದ್ರೆ ಇಲ್ಲಿ ಕೆಲವು ವರ್ಷಗಳ ಹಿಂದೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಜನ ಮೃತಪಟ್ಟಿದ್ರು ಮತ್ತು ಅದರಿಂದ ಬಹಳ ದೊಡ್ಡ ಒಂದು ಆತಂಕದ ಪರಿಸ್ಥಿತಿ ಉದ್ಭವ ಆಗಿತ್ತು. ಅದರಿಂದ ಇಲ್ಲಿಯೂ ಕೂಡ ಭೇಟಿ ಕೊಟ್ಟು ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತಿ ಮುಖಂಡರುಗಳು, ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ಮಾಡಿ ಅವರ ಅಭಿಪ್ರಾಯಗಳು ಏನೇನು ಅಂತ ತಿಳ್ಕೊಂಡು ನಾವು ಹೋಗೋಣ ಅಂತ ಈಗ ಕೆಲವು ವಿಷಯಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಖಂಡಿತವಾಗಿ ಯೂನಿಟ್ ಅನ್ನ ನಾವು ಈ ಬಾರಿ ಒದಗಿಸಿ ಕೊಡ್ತೀವಿ ಅಂತ ನಮ್ಮ MLA ಸಾಹೇಬರು ಹೇಳಿದ್ದಾರೆ, ಅವರಿಗೆ ಕೊಡಿಸ್ಕೊಡ್ತೀವಿ. ಆಮೇಲೆ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ ಇದನ್ನ ಮೇಲ್ದರ್ಜೆಗೆ ಸ್ವಲ್ಪ ಏರಿಸಬೇಕು ಅಂತ ಹೇಳಿದ್ದಾರೆ ಮತ್ತು ಸ್ವಲ್ಪ ಕ್ವಾರ್ಟರ್ಸ್ ಎಲ್ಲ ಕಟ್ಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. DH ಅವ್ರಿಗೆ ಹೇಳ್ತೀನಿ, ಒಂದು ಏನೇನು ಈ PHCಗೆ ಅಲ್ಲಿ ಕ್ವಾರ್ಟರ್ಸ್ ಕಟ್ಟಿದ್ರೆ ಬಂದು ಉಳ್ಕೊಳ್ತಾರ, ಡಾಕ್ಟರ್ಸ್ ಬಂದು ಉಳ್ಕೊಳ್ತಾರ? ಕ್ವಾರ್ಟರ್ಸ್ ಇದೆಯಾ ಇಲ್ಲಿ? ಎಲ್ಲಿ ಶಿಫ್ಟ್ ಮಾಡಬೇಕು? ಗುಡ್ಡದ ಮೇಲಿದೆ, ಅಲ್ಲಿ ಯಾರು ಹೋಗ್ಬೇಕು? ಆಸ್ಪತ್ರೆ ಪಕ್ಕದಲ್ಲೇ ಮಾಡಿಸ್ಬೋದಲ್ಲ, ಜಾಗ ಇದೆಯಾ ನೋಡಿ. ಅದಕ್ಕೊಂದು ಅದೇ ANM quarters ಇದ್ರೆ ಅದೇ PHC ಪಕ್ಕದಲ್ಲೇ ಒಂದು ಆಮೇಲೆ ಏನು ಬೇರೆ ಬೇರೆ ಎಲ್ಲ ಕ್ರಮಗಳು ಏನೇನಿದೆ ಅಗತ್ಯ ಇರುವಂತ, ಈಗ ಅವರು ಈ ಲ್ಯಾಬ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾನೀಗ ಮತ್ತೆ ಆ ಸಭೆಯಲ್ಲಿ ಮಾತನಾಡ್ತೀನಿ. ಈಗ ಮುಂದೆ ಇನ್ನೊಂದು ಸಭೆ ಇದೆ, ಅಲ್ಲಿ ಎಲ್ಲಿ ಯಾವ ತರ ಮಾಡಬೇಕು, ಹೇಗ್ ಮಾಡಬೇಕು ಅಂತ ಅದೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡಿ. ಒಟ್ಟಾರೆ ಏನು ಅಂತ ಹೇಳಿದ್ರೆ, ನಮಗೆ ಈ KFD ಒಂದು ವ್ಯಾಕ್ಸಿನ್ ಅನ್ನು ತಯಾರು ಮಾಡೋದಕ್ಕೆ ಕೂಡ ನಾವು ಈಗ ಅದಕ್ಕೆ ಕ್ರಮ ತಗೊಂಡಿದ್ದೀವಿ. ಅದು ಬಹುಶಃ ಮುಂದಿನ 2026ನೇ ಇಸ್ವಿಗೆ ಆ ವ್ಯಾಕ್ಸಿನ್ ನಮ್ಮ ಉಪಯೋಗಕ್ಕೆ ಬರುವಂತದ್ದು ಆಗುತ್ತೆ ಅಂತ ನಮಗೆ ನಿರೀಕ್ಷೆ ಇದೆ. ಎಲ್ಲ ವ್ಯಾಕ್ಸಿನ್ ತಯಾರಿಕೆ ಮಾಡೋರು ಡೂಪ್ಲಿಕೇಟ್ ಅಂತ ಹೇಳೋದಿಲ್ಲ, ಅದು ನಿಷ್ಕ್ರಿಯ. ಅದು ಒಂದ್ ಸಮಯದಲ್ಲಿ ಚೆನ್ನಾಗಿತ್ತು, ಆಮೇಲೆ ಅದರ ಒಂದು ಇದು ಕಮ್ಮಿ ಆಗೋಯ್ತು, ಪ್ರಭಾವ, ಪವರ್ ಕಳ್ಕೊಂಡ್ಬಿಡ್ತು. ಅದಕ್ಕೋಸ್ಕರ ಅದನ್ನ ಮತ್ತೆ ಉಪಯೋಗ ಮಾಡಬಾರ್ದು. ಮತ್ತೆ ಅದನ್ನ ಬೇರೆ ಈ ಫಾರ್ಮ್ಯಾಲಿನ್ ಎಲ್ಲ ಉಪಯೋಗಿಸ್ತಾರೆ, ಅದು ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಅದೆಲ್ಲ ಕಾರಣದಿಂದ ಅದನ್ನು ಉಪಯೋಗ ಮಾಡಬಾರ್ದು ಅಂತ ತೀರ್ಮಾನ ಆಗಿ ಸುಮಾರು ವರ್ಷದಿಂದ ಕೊಡ್ತಾ ಇಲ್ಲ. ಸೊ ಈಗ ಹೊಸ ವ್ಯಾಕ್ಸಿನ್ ತಗೊಳ್ಳೋದು ಕೂಡ ನಾವೆಲ್ಲ ಕ್ರಮಗಳು ತಗೊಂಡು ನಾವು ಡೆಲ್ಲಿಗೂ ಹೋಗಿ ಮಾತಾಡಿಸಿ, ನಮ್ಮ Indian Council for Medical Research ಅವ್ರ ಚೇರ್ಮನ್ ಮೀಟ್ ಮಾಡಿ, ನಾನು, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ, ಕಮಿಷನರು. ಯಾಕಂದ್ರೆ ನಾವು ಯಾವುದೇ ಕಾರಣ ಕೂಡ ಈ ತರದ ಎಲ್ಲವನ್ನು ನಿಯಂತ್ರಣ ಇಟ್ಕೋಬೇಕು. ಜನರಿಗೆ ಇಂಥ ಒಂದು ಪರಿಸ್ಥಿತಿಗಳು ಬಂದಾಗ ಗಾಬರಿ ಆಗುವಂಥದ್ದು, ಭಯ ಪಡುವಂಥದ್ದು ಆಗ್ಬಾರ್ದು. ಮತ್ತು ಯಾರು ಕೂಡ ಈ ಕಾಯಿಲೆಯಿಂದ ಯಾರು ಕೂಡ ಸಾವಿಗೆ ಹೋಗ್ಬಾರ್ದು, ಸಾವು ಆಗ್ಬಾರ್ದು. ಯಾಕಂದ್ರೆ ಇದು ಪ್ರಿವೆಂಟ್ ಮಾಡುವಂಥದ್ದು. ಏನೋ ಬೇರೆ ಕಾಯಿಲೆ ಬಂತು, ಕ್ಯಾನ್ಸರ್ ಬಂತು, ಹಾರ್ಟ್ ಅಟ್ಯಾಕ್ ಆಯ್ತು, ಸತ್ರು, ಅದು ಅಂತ. ಅದು ಇದು ನಾವು ಪ್ರಿವೆಂಟ್ ಮಾಡ್ಬೋದು. ಇದು ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೊಂಡ್ರೆ ಆ ಎಲ್ಲ ಏನು ಸಾವುಗಳಾಗ್ತಾ ಇದೆ, ಅದನ್ನ ನಾವು ತಡೆಗಟ್ಟುವುದಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ನಮ್ಗೆ ಅದು ಬಹಳ ಮುಖ್ಯ. ಒಬ್ರು ಕೂಡ ಇದರಿಂದ ತೊಂದರೆ ಸಿಕ್ಕಾಕೊಳ್ಬಾರದು ಅಂತ ಉದ್ದೇಶದಿಂದ ನಾವು ಇದಕ್ಕೆ ಒಂದು ವಿಶೇಷ ಗಮನವನ್ನು ಕೂಡ ಕೊಟ್ಟಿದ್ದೇವೆ. ಅದಕ್ಕೋಸ್ಕರನೇ ನಾವು ಇವತ್ತು ಬಂದಿದ್ದೀವಿ. ಈಗ ಇನ್ನೊಂದು ಸಭೆಯನ್ನು ಮಾಡಿ ಮತ್ತೆ ನಾಳೆನೂ ಕೂಡ ಇರ್ತೀನಿ ನಾನು shivamogga ದಲ್ಲಿ. ಏನೇನು ಕ್ರಮಗಳು ತಗೊಳ್ಳೋಕೆ ಸಾಧ್ಯ ಆಗುತ್ತೆ ನಮ್ಮ ಇಲಾಖೆಯಿಂದ, ನಮ್ಮ ಅಧಿಕಾರಿಗಳು ಕೂಡ ಮುಂಜಾಗ್ರತೆ ಕ್ರಮಗಳು ತಗೋಬೇಕು. ಸುಮ್ಮನೆ ಕೂತ್ಕೊಂಡು ಆಮೇಲೆ ಅದೆಲ್ಲ ಔಟ್ ಬ್ರೇಕ್ ಆದ್ಮೇಲೆ ಎಲ್ಲ ಕಡೆ ಹರಡಿದ ಮೇಲೆ ಮತ್ತೆ ಆವಾಗ ಜನರ ಹತ್ರ ಹೋಗಿ ಅದು ಮಾಡಿ ಇದು ಮಾಡಿ ಅಂತ ಹೇಳೋದಕ್ಕಿಂತ ಹೆಚ್ಚು ಅದಕ್ಕಿಂತ ಮೊದಲೇ ನಾವು ಏನೇ ತಯಾರಿಕೆಗಳು ಮಾಡ್ಕೊಂಡಿರ್ಬೇಕು. ಎಲ್ಲೆಲ್ಲಿ ಈ ತರ ಆಗುವಂತ ಅವಕಾಶಗಳಿದೆ ಅಥವಾ ಹಾಟ್ಸ್ಪಾಟ್ಗಳಿದೆ ಗುರುತಿಸಿ ಅದೆಲ್ಲ ಕಡೆ ನಿಯಂತ್ರಣ ಮಾಡಿ ಕೂತ್ಕೊಂಡು ಆಮೇಲೆ ಅದೆಲ್ಲ ಔಟ್ ಬ್ರೇಕ್ ಆದ್ಮೇಲೆ ಎಲ್ಲ ಕಡೆ ಹರಡಿದ ಮೇಲೆ ಮತ್ತೆ ಆವಾಗ ಜನರ ಹತ್ರ ಹೋಗಿ ಅದು ಮಾಡಿ ಇದು ಮಾಡಿ ಅಂತ ಹೇಳೋದಕ್ಕಿಂತ ಹೆಚ್ಚು ಅದಕ್ಕಿಂತ ಮೊದಲೇ ನಾವು ಏನೇ ತಯಾರಿಕೆಗಳು ಮಾಡ್ಕೊಂಡಿರ್ಬೇಕು.